ಕಾಮಸೂತ್ರ ಹುಟ್ಟುಹಾಕಿದ ನಾಡಿನಲ್ಲಿ ಕಾಮಕ್ಕೆ ಬರವೇ? ಜಗತ್ತಿನ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಎಂಬ ಹೆಗ್ಗಳಿಕೆ ಗಳಿಸಿರುವುದು ಭಾರತದಲ್ಲಿ. ಹೆಚ್ಚಾನುಹೆಚ್ಚು ಲೈಂಗಿಕ ಚಟುವಟಿಕೆಗಳು ನಡೆಯುವುದು ನಾಲ್ಕು ಗೋಡೆಗಳ ನಡುವೆಯೇ. ಆದರೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಈಗ ಸಾಕಷ್ಟು ತೆರೆದುಕೊಂಡಿರುವುದರಿಂದ ಮಹಾನಗರಗಳ ತೆರೆದುಕೊಂಡಿರುವ ಪ್ರದೇಶಗಳಲ್ಲಿ ಕೂಡ ಕಾಮಕೇಳಿಕೆಯನ್ನು ಮುಕ್ತವಾಗಿ ನೋಡಬಹುದಾಗಿದೆ. ಮದುವೆ ಎಂಬುದು ಗಂಡು ಹೆಣ್ಣುಗಳನ್ನು ಬಂಧಿಸುತ್ತದೆ. ಕಾಮ ಆ ಬಂಧವನ್ನು ಮತ್ತಷ್ಟು ಗಟ್ಟಿಯಾಗಿಸುತ್ತದೆ ಎನ್ನುವ ಮಾತು ಭಾರತದಲ್ಲಿ ಕೂಡ ಹಳೆಯದಾಗಿದೆ. ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಲಿವ್ ಇನ್ ಪಾರ್ಟ್ನರ್ಶಿಪ್ ಸಾಕಷ್ಟು ಜಿಗಿತುಕೊಳ್ಳುತ್ತಿದೆ. ಗಂಡು ಹೆಣ್ಣು ಒಂದಾಗಿರಬೇಕೆಂದರೆ ಮದುವೆಯಾಗಿರಲೇಬೇಕು ಎಂದೇನೂ ಇಲ್ಲ ಎಂಬ ಸನ್ನಿವೇಶ ನಮ್ಮ ಭಾರತದಲ್ಲಿಯೇ ನಿರ್ಮಾಣವಾಗಿದೆ. ಎಷ್ಟೇ ನಿಯಂತ್ರಣಗಳನ್ನು ಒಡ್ಡಿದರೂ ಪಾರ್ಕುಗಳಲ್ಲಿ, ಕಲ್ಲ ಬಂಡೆಗಳ ಹಿಂದುಗಡೆ, ಹೋಟೆಲ್ಗಳ ರೂಮುಗಳಲ್ಲಿ, ರೆಸಾರ್ಟ್ಗಳಲ್ಲಿ, ಕೆರೆಯ ದಂಡೆಯ ಮೇಲೆ, ಗುಡ್ಡ ಬೆಟ್ಟಗಳ ಕವಲುಗಳಲ್ಲಿ ಮುಕ್ತವಾಗಿ ಕಾಮಕೇಳಿ ನಡೆಯುತ್ತಿದೆ. ಆದರೆ ಸಣ್ಣ ಪಟ್ಟಣಗಳಲ್ಲಿ, ಸಣ್ಣ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಪರಿಸ್ಥಿತಿ ಬೇರೆಯೇ ಆಗಿರುತ್ತದೆ. ಅವಿಭಕ್ತ ಕುಟುಂಬಗಳು ಅಷ್ಟು ಮುಕ್ತ ಅವಕಾಶಗಳನ್ನು ಒದಗಿಸುವುದಿಲ್ಲ.
ಅಂತೇನಾದರೂ ಅಂದುಕೊಂಡರೆ ಅದು ತಪ್ಪು. ಇಂಡಿಯಾ ಟುಡೇ ಮತ್ತು ನೀಲ್ಸನ್ ನಡೆಸಿದ "Between the Sheets of Small Town India' ಸಮೀಕ್ಷೆಯಲ್ಲಿ ವಿಸ್ಮಯಕಾರಿಯಾದ ಮತ್ತು ಈ ಪ್ರದೇಶಗಳ ಬಗ್ಗೆ ಹೆಚ್ಚಾಗಿ ತಿಳಿಯದ ಅನೇಕ ಸಂಗತಿಗಳು ಬಹಿರಂಗವಾಗಿವೆ. ಒಟ್ಟು 12 ಊರುಗಳಲ್ಲಿ ನಡೆಸಿದ ಸಮೀಕ್ಷೆ ಅಚ್ಚರಿಯ ಸಂಗತಿಗಳನ್ನು ತೆರೆದಿಡುತ್ತದೆ. ಅವು ಕೆಳಗಿನಂತಿವೆ. ಅತಿ ಹೆಚ್ಚು ಲೈಂಗಿಕ ತೃಪ್ತರು ಇರುವ ಊರು ಈಶಾನ್ಯ ಭಾರತದ ಮಿಜೋರಾಂ ರಾಜಧಾನಿ ಐಜಾಲ್ನಲ್ಲಿ ಸಮೀಕ್ಷೆ ನಡೆಸಿದ ಎಲ್ಲ ಪ್ರದೇಶಗಳಿಗಿಂತ ಹೆಚ್ಚಿನ ದಂಪತಿಗಳು ಲೈಂಗಿಕ ತೃಪ್ತಿ ಹೊಂದಿದ್ದಾರೆ. ಅಲ್ಲಿ ಶೇಕಡಾ 79ರಷ್ಟು ಗಂಡು ಹೆಣ್ಣು ಕೂಡಿಕೆಯಲ್ಲಿ ಆನಂದ ಹೊಂದುತ್ತಾರೆ. ಸಮುದ್ರ ಮಟ್ಟದಿಂದ 3715 ಅಡಿ ಎತ್ತರವಿರುವ ಐಜಾಲ್ ಪ್ರವಾಸಿಗರ ಸ್ವರ್ಗ ಮಾತ್ರವಲ್ಲ, ಅಲ್ಲಿ ನೆಲೆಸಿರುವ ದಂಪತಿಗಳಿಗೂ ಸ್ವರ್ಗ ಸುಖವನ್ನು ತೆರೆದಿಟ್ಟಿದೆ. ಬಹು ಸಂಗಾತಿಯ ಆಯ್ಕೆ ನೋ ಪ್ರಾಬ್ಲಂ. ಐಜಾಲ್ನ ಇನ್ನೊಂದು ವಿಶೇಷತೆಯೆಂದರೆ ಗಂಡು ಹೆಣ್ಣುಗಳು ತಮ್ಮ ಸಂಗಾತಿಯನ್ನು ತಾವೇ ನೇರವಾಗಿ ಆಯ್ಕೆ ಮಾಡುವ ಸ್ವಾತಂತ್ರ್ಯ ಹೊಂದಿದ್ದಾರೆ. ಇಲ್ಲಿ ಲಿವ್ ಇನ್ ಪಾರ್ಟ್ನರ್ಶಿಪ್ ಸಂಖ್ಯೆಯು ಉಳಿದೆಲ್ಲ ಊರುಗಳಿಗಿಂತ ಹೆಚ್ಚು. ಒಂದಕ್ಕಿಂತ ಹೆಚ್ಚು ಸಂಗಾತಿಯನ್ನು ಏಕಕಾಲದಲ್ಲಿ ಆಯ್ಕೆ ಮಾಡಿಕೊಳ್ಳುವ ಸಂಪ್ರದಾಯವೂ ಇಲ್ಲಿ ಅಧಿಕವಾಗಿದೆ. ಇದನ್ನು ಅವರು ಅನೈತಿಕ ಸಂಬಂಧ ಅಂತ ಕರೆಯುವುದಿಲ್ಲ.
ಲೈಂಗಿಕತೆಗೂ ಭಾವುಕತೆಗೂ ಸಂಬಂಧವೇ ಇಲ್ಲ. ಈ ಸಮೀಕ್ಷೆಯಲ್ಲಿ ಭಾಗಿಯಾದ ಶೇ. 58ರಷ್ಟು ಮಂದಿ ಲೈಂಗಿಕತೆಗೂ ಭಾವುಕತೆಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ ಎಂದು ಅಚ್ಚರಿಯ ಸಂಗತಿಯನ್ನು ಬಹಿರಂಗಪಡಿಸಿದ್ದಾರೆ. ಲೈಂಗಿಕ ಕ್ರಿಯೆ ನಡೆಸುವಾಗ ಹೆಚ್ಚಾಗಿ ಒಬ್ಬರ ಮುಖವನ್ನೊಬ್ಬರು ನೋಡುವುದು ಅಪರೂಪವಾದ್ದರಿಂದ ಕಾಮಕೇಳಿ ನಡೆಯುವಾಗ ಕಾಮಕೇಳಿಗೆ ಮಾತ್ರ ಅಲ್ಲಿ ಸ್ಥಾನ.
ಭಾವುಕತೆ ಏನಿದ್ದರೂ ಬಟ್ಟೆಯೊಡನೆ ಕಳಚಿಟ್ಟು ಬರಬೇಕಷ್ಟೆ.
ನನ್ನ ಹೆಂಡ್ತಿ ನಿನಗೆ, ನಿನ್ನ ಹೆಂಡ್ತಿ ನನಗೆ. ಇದು ನಂಬಲು ಅಸಾಧ್ಯವಾದರೂ ನಂಬಲೇಬೇಕಾಗಿರುವಂತಹ ಸಂಗತಿ. ಪಶ್ಚಿಮ ಬಂಗಾಳ ರಾಜ್ಯದ ಅಸನಸೋಲ್ ಎಂಬ ಪಶ್ಚಿಮ ಬಂಗಾಳದ ಎರಡನೇ ಅತಿದೊಡ್ಡ ನಗರದಲ್ಲಿ ಸಂಗಾತಿಗಳನ್ನು ವಿನಿಮಯ ಮಾಡಿಕೊಳ್ಳುವುದು ನಿಷಿದ್ಧ. ಸಂಗಾತಿಯೇ ಅಲ್ಲ, ಹೆಂಡತಿಯರನ್ನೂ ಲೈಂಗಿಕ ಚಟುವಟಿಕೆಗಾಗಿ ವಿನಿಮಯ ಮಾಡಿಕೊಳ್ಳುವುದು ಪ್ರತಿದಿನ ಗಂಡು ಹೆಣ್ಣು ಕಾಮಕೇಳಿ ನಡೆಸಿದಷ್ಟೇ ಸಹಜವಂತೆ. ಎಂಥ ಕಾಲ ಬಂತಪ್ಪ. ಸಂಗಾತಿ ಬಟ್ಟೆ ಬಿಚ್ಚುವುದು ನೋಡುವುದೇ ಆನಂದ. ಕಣ್ಣೆದುರು ಸಂಗಾತಿ ಬಟ್ಟೆ ಬಿಚ್ಚುವುದು ಅಸಹಜವಾದ ಕ್ರಿಯೆಯೇನಲ್ಲ. ಇದು ಎಲ್ಲ ದಾಂಪತ್ಯಗಳಲ್ಲಿ ನಡೆಯುವ ವಿದ್ಯಮಾನವೇ. ಆದರೆ ಮಧ್ಯಪ್ರದೇಶದ ರತ್ಲಂ ಎಂಬ ಊರಿನಲ್ಲಿ ಜಬ್ we met ಚಿತ್ರೀಕರಣಗೊಂಡ ಸ್ಥಳ. ಕಾಮಕೇಳಿ ನಡೆಸುವುದಕ್ಕಿಂತ ಹೆಣ್ಣು ತನ್ನ ಕಣ್ಣ ಮುಂದೆ ನಗ್ನವಾಗುವುದನ್ನೇ ನೋಡಿ ಕಾಮಪರವಶರಾಗುವಲ್ಲಿ ಹೆಚ್ಚಿನ ಆತ್ಮತೃಪ್ತಿ ಹೊಂದುತ್ತಾರಂತೆ. ಅಷ್ಟಕ್ಕೇ ನಿಲ್ಲಿಸ್ತಾರಾ, ಮುಂದೇನಾದರೂ ಮಾಡ್ತಾರಾ ಅಂತ ಮಾತ್ರ ಕೇಳಬೇಡಿ.
ಸಂಭೋಗ ತಪ್ಪಿಸಲು ತಲೆನೋವಿನ ಕಾರಣ. ಸಂಗಾತಿಯೇ ತಲೆನೋವೋ, ಸಂಗಾತಿಯೊಡನೆ ಸಮಾಗಮ ಮಾಡುವುದು ತಲೆನೋವೋ ಅಥವಾ ನಿಜವಾಗ್ಲೂ ತಲೆನೋವೋ? ಸೇಲಂನಲ್ಲಿ ಜೀವನ ಸಂಗಾತಿಯೊಡನೆ ಸಂಭೋಗ ನಡೆಸುವ ಸಂದರ್ಭ ಬಂದಾಗ ತಲೆನೋವಿನ ಕಾರಣ ಹೇಳಿ ತಪ್ಪಿಸಿಕೊಳ್ಳುವವರು ಜಾಸ್ತಿ ಇದ್ದಾರಂತೆ. ಇವರೆಂಥ ವಿಚಿತ್ರ ವ್ಯಕ್ತಿಗಳು ಅಂತ ಅನಿಸಲ್ವಾ? ಕಾಮೋತ್ತೇಜಕವಾಗಿ ಆಟಿಕೆ ಬಳಕೆ. ಕೇರಳದ ಕೊಟ್ಟಾಯಂನಲ್ಲಿ ಶೇ. 9ರಷ್ಟು ಜನರು ಮಿಲನ ಮಹೋತ್ಸವ ನಡೆಸುವಾಗ ಕಾಮೋತ್ಕಟತೆ ತಲುಪಲು ಸಂಗಾತಿಯ ಸಹಾಯ ಪಡೆದುಕೊಳ್ಳದೆ ಕಾಮದ ಆಟಿಕೆಯನ್ನೂ ಜಾಸ್ತಿ ಬಳಸುತ್ತಾರಂತೆ. ಕೇಳಿಯ ಸಮಯದಲ್ಲಿ ಸಂಭೋಗ ಸರಾಗವಾಗಿ ಆಗಲು ತೆಂಗಿನೆಣ್ಣೆಯನ್ನೂ ಬಳಸುತ್ತಾರಂತೆ. ಒಂದೇ ಟೈಮಲ್ಲಿ ಒಬ್ಬರಿಗಿಂತ ಹೆಚ್ಚು. ಮಧ್ಯಪ್ರದೇಶದ ರತ್ಲಂನಲ್ಲಿ ನಡೆಯುವ ಇಂಥ ಚಟುವಟಿಕೆ ಕೇಳಿದರೆ ಏನು ಅನ್ನುತ್ತೀರೋ? ನೋಡಲು ಸಾಧ್ಯವಿಲ್ಲ. ಒಂದೇ ಹಾಸಿಗೆಯಲ್ಲಿ ಹೆಂಡತಿ ಪಕ್ಕದಲ್ಲಿರುವಾಗಲೇ ಮತ್ತೊಬ್ಬಳನ್ನು ಸೇರಿಸಿಕೊಂಡರೆ ಹೆಂಡತಿಗೆ ಯಾವುದೇ ತೊಂದರೆ ಇಲ್ಲವಂತೆ. ಹಾಗೆಯೇ ಇಲ್ಲಿ ಸಲಿಂಗಕಾಮಿಗಳ ಸಂಖ್ಯೆಯೂ ಹೆಚ್ಚು.
ಗುಂಟೂರಿನ ಮೆಣಸಿನಕಾಯಿಗಿಂತ ಇದು ಸ್ಪೈಸಿ! ಆಂಧ್ರಪ್ರದೇಶದ ಗುಂಟೂರಿನಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ಪೂ ಬೇಡ, ಮದುವೆಯೂ ಬೇಡ, ಒಂದೇ ಒಂದು ರಾತ್ರಿ ಮಜಾ ಮಾಡಿ ಬಂಧವನ್ನು ಕಳಚಿಕೊಳ್ಳುವವರ ಸಂಖ್ಯೆ ಅಧಿಕವಂತೆ. ನಿಮಗೇನಾದರೂ ಲೈಂಗಿಕ ಟಿಪ್ಸು, ಸಲಹೆಗಳು, ಸಮಾಲೋಚನೆ ಬೇಕಾಗಿದ್ದಲ್ಲಿ ಸಂಪರ್ಕಿಸಿ. ಇಂತಹ ಲೈಂಗಿಕ ವಿಷಯಗಳನ್ನು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.